ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇದು ಶುಕ್ರವಾರ ಸಾಯಂಕಾಲ ಲಾಗ ಸ್ಟಾರ್ಟ್ ಮಾಡಾಕತ್ತಿದ್ ನೋಡ್ರಿ. ಇವತ್ತು ರಾತ್ರಿ ಊಟಕ್ಕೆ ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಬೇಕಂತ ಗೆಣಸಿನ್ಕಾಯಿ ಕುದ್ಸಾಕಿಡಾಕಂತೀನಿ ರೀ. ಇವು ತಂದ್ಬಿಟ್ಟು ಐದಾರು ದಿವಸ ಆಯಿತು, ಅಂದ್ರೆ ರವಿವಾರ ದಿವಸ ತಂದಿದ್ದು. ನಮ್ಮ ಮನೆಯವರು ನಿನ್ನೆ ನೋಡಿಬಿಟ್ಟು ಭಯಾಕತ್ತಿದ್ರು, ಇನ್ನು ಯಾವಾಗ ಹೋಳ್ಗೆ ಮಾಡಿ ಕೊಡಕ್ಕೆ ನೀನು ಗೆಣಸಿನ್ಕಾಯಿ ಅಂತ ಅನ್ನಾಕತ್ತಿದ್ರು. ಅಂದ್ರೆ 2-3 ದಿವಸ ಒಳಗಡೆ ಯೂಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಆಲ್ರೆಡಿ 4-5-6 ದಿವಸ ಆಯ್ತಲ್ಲ, ಅದಕ್ಕಾಗಿ ಇವತ್ತು ಹೋಳ್ಗೆ ಮಾಡಿ ಕೊಟ್ರಾಯ್ತಂತ ಕುದ್ಸಾಕಿಡಾಕಂತೀನಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಗೆಣಸಿನ್ಕಾಯಿ ಹೋಳ್ಗೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ತನುಗ ಮನುಗ ಪರಾಟ ಇಷ್ಟ ಆಗ್ತಾವೆ, ಆದ್ರೆ ನಮ್ಮ ಮನೆಯವ್ರಿಗೆ ಗೆಣಸಿನ್ಕಾಯಿ ಹೋಳ್ಗೆ ಅಂದ್ರೆ ಇಷ್ಟ ಆಗ್ತಾವೆ. ಹಾಗಾಗಿ ಮೊನ್ನೆ ರವಿವಾರ ದಿವಸನ ಹೋಳ್ಗೆ ಮಾಡಾಕತ್ತಿ ತಗೋ ಅಂತಂದಿದ್ರು ಗೆಣಸಿನ್ಕಾಯಿ ರೀ. ಅಂದ್ರೆ ಇವು ಶಿವರಾತ್ರಿ ಟೈಮ್ದಾಗ ಟೇಸ್ಟ್ ಇರ್ತಾವೆ ರೀ, ಮಳೆಗಾಲದಾಗ ಅಷ್ಟೊಂದು ರುಚಿ ಬರಂಗಿಲ್ಲ. ಆದ್ರೂ ಹೋಳ್ಗೆ ಮಾಡ್ಬೇಕಂತ ತಂದಿದ್ದು, ಮಾಡಾಕನ ಆಗಿತ್ತಿಲ್ಲ ರೀ. ನಿನ್ನೆ ಅಮರ್ಖಂಡ ಪುರಿ ಮಾಡಿದ್ದೆ, ಹಾಗಾಗಿ ನಿನ್ನೆನೇ ಮಾಡಬೇಕಿತ್ತು, ನಿನ್ನೆನೂ ಮಾಡೋಕ್ಕಾಗಲಿಲ್ಲ ಅಂಥೇಳಿ ಇವತ್ತು ಫೈನಲಿ ಮಾಡ್ಬೇಕಂತೇಳಿ ಕಟ್ ಮಾಡಿ ಕುದ್ಸಾಕಿಡಾಕಂತೀನಿ ನೋಡ್ರಿ. ಆಲ್ರೆಡಿ ಎಲ್ಲ ಅರ್ಧ ಹಾಳಾಗ್ಬಿಟ್ಟವು. ಅಂದ್ರೆ ಈಗ ಮಳೆಗಾಲದಾಗ ಜಲ್ದಿನೇ ಏನಂತಾರೆ ಹುಳುಕಾಗ್ಬಿಡ್ತಾವ್ರಿ. ನೋಡ್ಬಿಟ್ಟನೆ ಕುದ್ಸಾಕಿಡ್ಬೇಕಾಗುತ್ತೆ. ಅದಕ್ಕಾಗಿ ಎಲ್ಲ ಕಟ್ ಮಾಡಿಬಿಟ್ಟು ತೆಗ್ಯಾಕತ್ತಿದ್ದೆ. ಹಾಗಾದ್ರೆ ಎಷ್ಟೊಕ್ಕನೆ ಹುಳುಕ್ ಬಂದುಬಿಟ್ಟವು. ಅಂದ್ರೆ ಕಪ್ಪು ಏನಿರುತ್ತಲ್ಲ ಅದು ಸ್ಮೆಲ್ ಬರುತ್ತೆ. ನೋಡಿಬಿಟ್ಟು ಅದೆಷ್ಟು ಕಪ್ಪಾಗಿರ್ತೈತಲ್ಲ ಒಳಗೆ ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಬೆಳಗಿದ್ದಿದ್ದು ಅಷ್ಟನ್ನು ಕುದ್ಸಾಕಿಡ್ಬೇಕ್ರಿ. ಇಲ್ಲಾಂದ್ರೆ ನೀವು ಎಲ್ಲ ಹಂಗೆ ಕುದ್ಸಾಕಿಟ್ಬಿಟ್ರೆ ಏನಾಯ್ತಲ್ಲ, ಎಲ್ಲ ಗೆಣಸಿನ್ಕಾಯಿ ಸ್ಮೆಲ್ ಬಂದಂಗೆ ಆಗ್ತಾವೆ. ಹಾಗಾಗಿ ಕುದ್ಸಾಕಿಡೋಕ್ಕಿಂತ ಮುಂಚೆನೇ ಎಲ್ಲ ಕಟ್ ಮಾಡಿ ನೀಟಾಗಿ ಚೆಕ್ ಮಾಡಿಬಿಟ್ಟನೆ ಇಡ್ಬೇಕ್ರಿ. ಮತ್ತು ಜಾಸ್ತಿ ನೀರು ಹಾಕಿನೂ ಕುದಿಸ್ಕೊಳಕ್ಕೆ ಹೋಗಬಾರ್ದು. ಜಾಸ್ತಿ ನೀರು ಹಾಕಿಬಿಟ್ಟು ಕುದಿಸ್ಬಿಟ್ರೆ ಅದು ಟೇಸ್ಟ್ನೂ ಕಮ್ಮಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಸಣ್ಣ ಬಟ್ಲಷ್ಟು ನೀರು ಹಾಕಿ ಒಂದು 3 ವಿಷಲ್ ಕೂಗ್ಸಿದ್ರೆ ಆಯಿತು, ಅವನು ಬೆಂದ್ಬಿಡ್ತಾವೆ. ಮನು ಇದ್ರೆ ಈ ಕಡೆ ಶೇಂಗಾನ ಹುರ್ಯಾಕತ್ತಿದ್ದ ನೋಡ್ರಿ. ಇವತ್ತೇನು ಸ್ನ್ಯಾಕ್ಸ್ ಮಾಡಕ್ಕೆ ಹೋಗಿದ್ದಿಲ್ಲ, ಹಾಗಾಗಿ ಶೇಂಗಾ ಹುರಿದ್ಬಿಟ್ಟು ಬೆಲ್ಲ ಶೇಂಗಾ ತಿನ್ನಾಕ ಮಸ್ತ್ ಹತ್ತೈತಲ್ರಿ. ಅವನೇ ಶೇಂಗಾ ಹುರ್ಕೊಂಡ್ಬಿಟ್ಟು ಬೆಲ್ಲ ಶೇಂಗಾ ತೊಗೊಂಡ್ಬಿಟ್ಟು ಹೊಂಟಾನ ನೋಡ್ರಿ. ನನಗೂ ತಿನ್ನಂತಂದ, ನಾನು ಅಲ್ಲಪ್ಪ ಚಾ ಕೆಟ್ಟಿದ್ದೀನಿ ಈ ಕಡೆ, ಚಾ ಕುಡಿತೀನಂತ ಚಾ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನನ್ನ ಮಗಳಿಗೆ ಶೇಂಗಾನೂ ಅಲ್ಲಂತ ಮತ್ತು ಚಾನೂ ಅಲ್ಲಂತ ಅಂದ್ಲು. ಹಾಗಾಗಿ ನನಗಷ್ಟೇ ಚಾ ಮಾಡಿದ್ದು. ಸ್ವಲ್ಪ ಬೆಲ್ಲ ಮತ್ತು ಏಲಕ್ಕಿ ಶುಂಠಿ ಪುಡಿ ಎಲ್ಲ ಹಾಕಿಬಿಟ್ಟು ಮಸ್ತಾಗಿ ಒಂದು ಅರ್ಧ ಕಪ್ಪಷ್ಟು ಸ್ಟ್ರಾಂಗಾಗಿ ಚಾ ಮಾಡ್ಕೊಂಡು ಕುಡಿದ್ಬಿಟ್ರೆ ಬೆಸ್ಟ್ ಅನ್ಸುತ್ತೆ ನೋಡ್ರಿ. ಅಂದ್ರೆ ನೀವು ಅರ್ಧ ಕಪ್ಪ ಕುಡಿದ್ಬಿಟ್ರು ಸ್ಟ್ರಾಂಗ್ ಆಗಿದ್ರೆ ಕುಡ್ದಂಗೆ ಆಗುತ್ತೆ ರೀ. ಮತ್ತು ನೀವು ಎಷ್ಟೇ ದೊಡ್ಡ ಬಟ್ಲ ಕುಡಿದ್ಬಿಟ್ರು ಸ್ಟ್ರಾಂಗಾಗಿ ಇದ್ದಿತ್ತಿಲ್ಲ ಅಂದ್ರೆ ಅದು ಕುಡ್ದಂಗನ ಅನ್ಸಂಗಿಲ್ಲ. ಹಾಗಾಗಿ ಮಸ್ತಾಗೆ ಚಾ ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಮ್ಮ ಮನೆಯವ್ರಿಗಂತೂ ವಾರದಾಗ ಒಂದು 4 ದಿವಸ ಮಾಡಿಕೊಟ್ರೂ ಇಷ್ಟಪಟ್ಟು ತಿಂತಾರೆ. ಆದ್ರೆ ನನ್ನ ಮಕ್ಕಳಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಗೆಣಸಿನ್ಕಾಯಿ ಪರಾಟ ಮಾತ್ರ ಡೈಲಿ ಕೊಟ್ರೂ ಇಷ್ಟಪಟ್ಟು ತಿಂತಾರೆ. ಆದ್ರೆ ನಮ್ಮ ಮನೆಯವ್ರಿಗೆ ಗೆಣಸಿನ್ಕಾಯಿ ಪರಾಟ ಇಷ್ಟ ಆಗಂಗಿಲ್ಲ ನೋಡ್ರಿ. ಮನೆ ಅಂದಮೇಲೆ ಎಲ್ಲ ರೀತಿಯೂ ಒಬ್ರಿಗೊಂದು ಒಬ್ರಿಗೊಂದು ಇಷ್ಟ ಆಗ್ತಾ ಇರ್ತೈತಿ. ಒಂದೊಂದು ಸಲ ಒಬ್ಬೊಬ್ರಿಗೆ ಇಷ್ಟ ಆಗಿದ್ದು ಮಾಡಬೇಕಾಗುತ್ತೆ. ನಮ್ಮ ಮನೆಯವ್ರಂತೂ ಭಾಳ ದಿವಸದಿಂದ ಕೇಳಾಕತ್ತಿದ್ರು. ಅಂದ್ರೆ ಒಂದು ಆಲ್ಮೋಸ್ಟ್ ಒಂದು ತಿಂಗಳು ಆಗಿರ್ಬೇಕು ಅನ್ಸುತ್ತೆ ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ದೇನೆ ರೀ. ಅಂದ್ರೆ ಶಿವರಾತ್ರಿ ಟೈಮ್ದಾಗ ಮಾಡಿದ್ದು, ಹೊಳ್ಳಿ ಮಾಡಕ್ಕೆ ಹೋಗಿದ್ದಿಲ್ಲ. ಹಾಗಾಗಿ ಇವತ್ತು ಗೆಣಸಿನ್ಕಾಯಿ ಹೋಳ್ಗೆ ಮಾಡ್ಬೇಕಂತ ಫೈನಲಿ ಗೆಣಸಿನ್ಕಾಯಿ ಕುದಿಸ್ಬಿಟ್ಟು ಸಪ್ಪೆ ಎಲ್ಲ ತೆಗ್ಯಾಕಂತೀನಿ ನೋಡ್ರಿ. ಆಲ್ರೆಡಿ ನಾನು ಒಂದು ಎರಡು ಸಲ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಭಾಳ ಮಸ್ತ್ ಆಗ್ತಾವೆ. ಅಂದ್ರೆ ಗೆಣಸಿನ್ಕಾಯಿ ಹೋಳ್ಗೆ ಮಾಡೋದೇನು ದೊಡ್ಡ ಕೆಲಸನೇ ಅಲ್ಲ ರೀ. ಜಸ್ಟ್ ಒಂದು ಅರ್ಧ ತಾಸು ಟೈಮ್ ಇದ್ಬಿಟ್ರೆ ರೆಡಿ ಮಾಡ್ಕೊಂಬಿಡ್ಬೋದು. ಹೂರ್ಣ ಮಾಡೋಕೆ ಅಷ್ಟೇ ಟೈಮ್ ಹಿಡಿಯುತ್ತೆ ರೀ. ಹೋಳ್ಗೆ ಮಾಡೋಕ್ಕೇನು ಜಾಸ್ತಿ ಟೈಮ್ನ ಬೇಕಾಗಿಲ್ಲ. ಮತ್ತು ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ. ಅಂದ್ರೆ ಕೆಲವೊಬ್ರಿಗೆ ಇಷ್ಟ ಆಗ್ತಾವೆ, ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ ಅಷ್ಟೇ ರೀ. ಗೆಣಸಿನ್ಕಾಯಿ ತಿನ್ನೋದು ಬೆಸ್ಟ್ ಅಲ್ಲ. ಅವಾಗೆಲ್ಲ ಜಾಸ್ತಿ ತಿಂತಿದ್ರು, ಇತ್ತೀಚೆಗೆ ಸ್ವಲ್ಪ ತಿನ್ನೋದು ಕಮ್ಮಿ ಆಗೈತಿ. ಆದರೆ ಒಬ್ಬೊಬ್ಬರು ಕುದಿಸಿ ಹಾಲ ಬೆಲ್ಲ ಹಾಕೊಂಡು ತಿಂತಾರೆ. ಆದರೆ ನಮ್ಮ ಮನೆಯವ್ರಿಗೆ ಹೋಳ್ಗೆ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಹಾಲ ಬೆಲ್ಲ ತಿನ್ನಂತಂದ್ರೆ ಒಲ್ಲೆ ಅಂತಾರೆ, ಮತ್ತು ಪರಾಟನೂ ಒಲ್ಲೆ ಅಂತಾರೆ. ಅಂದರೆ ಇಷ್ಟಪಟ್ಟು ತಿಂತಾರೆ, ಆದ್ರೆ ಜಾಸ್ತಿ ಇಷ್ಟ ಆಗೋದಂದ್ರೆ ಹೋಳ್ಗಿನೇ ರೀ. ಹಾಗಾಗಿ ಇವತ್ತು ಫೈನಲಿ ಹೋಳ್ಗೆ ಮಾಡಿ ಕೊಡೋಣಂತೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಇದ್ರಾಗ ಗೆಣಸಿನ್ಕಾಯಿ ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹೆರ್ಚಾಕತ್ತಿದ್ದು, ಮತ್ತು ಆ ಕಡೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲನ ಬಿಸಿ ಮಾಡಾಕಿಟ್ಟಿದ್ದು. ಅಂದ್ರೆ ನೀರು ಹಾಕ್ದೇ ಕರ್ಗಿಸ್ಕೊಂಡ್ಬಿಡ್ಬೇಕ್ರಿ ಅದು. ನೀರದು ಏನು ಯೂಸ್ ಮಾಡಕ್ಕೆ ಹೋಗ್ಬಾರ್ದು. ಈ ರೀತಿ ನಾವು ಹೂರ್ಣ ಮಾಡಿ ಇಟ್ಕೊಂಡ್ಬಿಟ್ಟು 2, 3, 4 ದಿವ್ಸಗಟ್ಟಲೆ ಫ್ರಿಜ್ನಾಗ ಇಟ್ಕೊಂಡು ಬೇಕಂದಾಗ ಒಂದು ಎರಡು ಹೋಳ್ಗೆ ಮಾಡಿ ಊಟ ಮಾಡ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ ನೋಡ್ರಿ. ತುಪ್ಪ ಹಾಲನ್ನು ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಂಗೆ ತಿನ್ಬೋದು. ಮತ್ತು ಎಣ್ಣೆ ಹಚ್ಚಿ ಮಾಡ್ಬೇಕಂತೇನಿಲ್ಲ ರೀ. ಹಿಟ್ಟು ಹಚ್ಬಿಟ್ಟು ಹಂಗನೂ ಬೆನ್ಸ್ಕೋಬೋದು. ಅಂದ್ರೆ ಕೆಲವೊಬ್ಬರಿಗೆ ಎಣ್ಣೆ ಹಚ್ಚಿದ್ದು ಇಷ್ಟ ಆಗಂಗಿಲ್ಲ, ಹಾಗಾಗಿ ಹೇಳಾಕತ್ತಿದ್ದೆ ಅಷ್ಟೇ ರೀ. ಹೋಳ್ಗೆ ಮಾತ್ರ ಸಾಫ್ಟಾಗಿ ಮಸ್ತಾಗಿ ಬರ್ತಾವೆ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರೂ ಜಾಸ್ತಿನೇ ಮಾಡ್ತಾರೆ. ಆದ್ರೆ ಹೂರ್ಣ ಮಾಡೋದು ಒಬ್ಬೊಬ್ರಿಗೆ ಗೊತ್ತಿರುತ್ತೆ, ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ ಅಷ್ಟೇ ರೀ. ಆದ್ರೆ ನೀರು ಮಿಕ್ಸ್ ಮಾಡೋಕೆ ಹೋಗಬಾರ್ದು ಹೂರ್ಣ ಮಾಡೋ ಮುಂದಾಗ ರೀ. ನೀರು ಮಿಕ್ಸ್ ಮಾಡಿಬಿಟ್ರೆ ಅದು ಹಾಳಾಗ್ಬಿಡುತ್ತೆ ರೀ ಹೂರ್ಣ, ಮತ್ತು ಸರಿಯಾಗಿನೂ ಬರಲ್ಲ ಹೋಳ್ಗೆ. ಫಸ್ಟಿಗೆ ಬೆಲ್ಲನ ಕರಗಿಸಾಕ ಇಡಬೇಕಾಗುತ್ತೆ. ಒಂದು ಸ್ವಲ್ಪ ದಿಪ್ಪ ತಳ ಇರುವ ಬಾಣಲಿ ತೊಗೊಂಡ್ಬಿಟ್ಟು ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲನ ತೊಗೊಂಡ್ಬಿಟ್ಟು ಕರಗಿಸಾಕ ಇಡ್ಬೇಕ್ರಿ. ಹಂಗೆ ಮಿಕ್ಸ್ ಮಾಡ್ತಾ ಇದ್ರೆ ಆಯಿತು, ನೀರು ಹಾಕ್ದೇ ಬೆಲ್ಲ ಎಲ್ಲ ಕರಗಿ ಬಿಡುತ್ತೆ. ಆಮೇಲೆ ಹೆರ್ಚಿಟ್ಟಿದ್ದ ಗೆಣಸಿನ್ಕಾಯಿನ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಒಂದು 3ರಿಂದ 4 ನಿಮಿಷ ರೀ. ಅವಾಗ ಹೂರ್ಣ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ನೋಡಿರಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೆ ಆಯಿತು, ಇನ್ನೂ ಟೇಸ್ಟ್ ಆಗುತ್ತೆ. ಈಗ ಮಸ್ತಾಗಿ ಹೂರ್ಣ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಈ ರೀತಿ ನೀವು ಹೂರ್ಣ ರೆಡಿ ಮಾಡಿ ಇಟ್ಟು ನಿಮ್ಗೆ ಯಾವಾಗ ಬೇಕಲ್ಲ ಆವಾಗ ಹೋಳ್ಗಿನ ಮಾಡ್ಕೋಬಹುದು. ಅಂದ್ರೆ ಫ್ರಿಜ್ ಒಳಗೆ ಎತ್ತಿ ಇಟ್ಕೊಂಡ್ಬಿಟ್ರೆ ಆಯಿತು. ಹೊರಗಡೆ ಆದ್ರೆ ಒಂದು ದಿವಸ 2 ದಿವಸ ಇಡ್ಬೋದು ರೀ. ಫ್ರಿಜ್ ಒಳಗಾದ್ರೆ ಒಂದು 4 ದಿವಸ ಇಟ್ಕೋಬಹುದು. ಅಂದ್ರೆ ಜಾಸ್ತಿನೇ ಇಡ್ಬೋದು, ಆದರೆ ಟೇಸ್ಟ್ ಹೋಗ್ಬಿಡುತ್ತೆ ರೀ. ಅಷ್ಟೇ 3ರಿಂದ 4 ದಿವಸ ಇಟ್ಟು ಮಾಡ್ಕೋಬಹುದು.
ಈಗಿದ್ರೆ ಹೂರ್ಣ ರೆಡಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಅದು ರೆಡಿ ಮಾಡಿ ತಣ್ಣಗಾದ್ಮೇಲೆ ಹೂರ್ಣ ಮಸ್ತಾಗಿ ಆಗೋದ್ರಿ. ಬಿಸಿ ಇದ್ದಾಗ ಮಾಡಕ್ಕೆ ಹೋಗಬಾರ್ದು. ಅದಕ್ಕಾಗಿ ಫಸ್ಟಿಗೆ ಹೂರ್ಣ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ನೋಡಿರಿ. ನಾನು ಗೋಧಿ ಹಿಟ್ಟಲ್ಲೇ ಜಾಸ್ತಿ ಹೋಳ್ಗೆ ಮಾಡೋದು. ಅಕಸ್ಮಾತ್ತಾಗಿ ಗೋಧಿ ಹಿಟ್ಟು ಜಿಗಿಟಿದ್ದಿತ್ತಿಲ್ಲ ಅಂದ್ರೆ ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ. ಯಾವುದೇ ಹೋಳ್ಗೆ ಮಾಡಲಿ, ಶೇಂಗಾ ಹೋಳ್ಗೆ ಮಾಡಲಿ ಅಥವಾ ಹೂರ್ಣ ಹೋಳ್ಗೆ ಮಾಡಲಿ ಮತ್ತು ಗೆಣಸಿನ್ಕಾಯಿ ಹೋಳ್ಗೆ ಮಾಡಲಿ, ಎಲ್ಲ ಗೋಧಿ ಹಿಟ್ಟಲ್ಲೇ ಮಾಡೋದ್ರಿ. ಭಾಳ ಬೆಸ್ಟ್ ಬರ್ತಾವ್ರಿ. ಜಾಸ್ತಿ ಮೈದಾ ಹಿಟ್ಟು ಯೂಸ್ ಮಾಡಕ್ಕೆ ಹೋಗ್ಬಾರ್ದು. ಅಕಸ್ಮಾತ್ತಾಗಿ ಜಿಗಿಟು ಇದ್ದಿತ್ತಿಲ್ಲ ಅಂದ್ರೆ ಗೋಧಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕಿಬಿಟ್ಟು ಮಾಡ್ಕೋಬೋದು. ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂದ್ರೆ ಚಿರೋಟಿ ರವೆ ಹಾಕಿಬಿಟ್ಟು ಕಲಸಿಟ್ರು ಅವು ಹೋಳ್ಗೆ ಬೆಸ್ಟ್ ಆಗ್ತಾವೆ ನೋಡ್ರಿ. ಈಗ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಈ ಕಡೆ ಹೂರ್ಣನೂ ರೆಡಿ ಮಾಡಿ ಇಟ್ಟಿದ್ದೀನಲ್ರಿ, ಅದನ್ನೂ ತಣ್ಣಗಾಗುತ್ತೆ. ಮತ್ತು ಹಿಟ್ಟನ್ನು ಒಂದು 10 ನಿಮಿಷ ನೆನಿಲ್ಲ ಅಂತೇಳಿ ಬಿಟ್ಟಿದ್ದೀನಿ. ಆಲ್ರೆಡಿ ಟೈಮ್ 7 ಗಂಟೆ ಆಗೈತೆ ನೋಡ್ರಿ. ನಮ್ಮ ಇವತ್ತು ಜಾಸ್ತಿ ಏನು ಅಡುಗೆ ಮಾಡೋದಿಲ್ಲ ರೀ, ಬರೀ ಹೋಳ್ಗೆ ಅಷ್ಟೇ ಮಾಡೋದು. ಹಾಗಾಗಿ ಹೂರ್ಣ ಮತ್ತು ಹಿಟ್ಟನ್ನು ರೆಡಿ ಮಾಡಿ ಇಟ್ಬಿಟ್ಟು ಒಂದು 10 ನಿಮಿಷ ಆದಮೇಲೆ ಹೋಳ್ಗೆ ಮಾಡ್ಕೊಂಡ್ರಾಯ್ತು. ಈಗ ಒಂದು 10 ನಿಮಿಷ ಆದಮೇಲೆ ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸ್ವಲ್ಪ ಎಣ್ಣೆನೂ ಡಬ್ಬಿ ಒಳಗೆ ಖಾಲಿ ಆಗಿತ್ತು, ಅದನ್ನು ತೆಗೆದು ಡಬ್ಬಿಗೆ ಹಾಕಿಟ್ಬಿಟ್ಟು ಇನ್ನು ಮಸ್ತಾಗಿ ಗೆಣಸಿನ್ಕಾಯಿ ಹೋಳ್ಗೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ನಾನು ಯಾವಾಗಲೂ ಎಣ್ಣೆ ಹಚ್ಚಿನೇ ಮಾಡೋದು. ಇವತ್ತು ಹಿಟ್ಟು ಹಚ್ಬಿಟ್ಟು ಮ್ಯಾಲೆ ಎಣ್ಣೆ ಹಚ್ಚಿ ಬೆನ್ಸ್ಕೊಳಕಂತೀನಿ ನೋಡಿರಿ. ಅಂದ್ರೆ ನೀವು ಹಂಗನೂ ಬೆನ್ಸ್ಕೋಬೋದು ಎಣ್ಣೆ ಇಷ್ಟ ಇಲ್ಲ ಅಂದ್ರೆ. ಅಂದ್ರೆ ಬೇಕಂದ್ರೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಬೆನ್ಸ್ಕೋಬೋದು, ಸಾಫ್ಟಾಗಿ ಬರ್ತಾವೆ ನೋಡ್ರಿ. ಇದು ಆಯಿಲ್ ಸ್ಪ್ರೇ ಐತಲ್ಲ, ಭಾಳ ಬೆಸ್ಟ್ ಐತೆ ನೋಡ್ರಿ. ಆದರೆ ಎಣ್ಣೆ ಜಾಸ್ತಿ ಬೀಳಂಗಿಲ್ಲ ಮತ್ತು ಮ್ಯಾಲೆ ಲೇಯರ್ ಒಳಗೆ ಎಣ್ಣೆ ಎಲ್ಲ ಹತ್ತುತ್ತಲ್ಲ, ಸ್ಪ್ರೇ ಮಾಡೋಕೆ ಬೆಸ್ಟ್ ಆಗುತ್ತೆ. ಜಾಸ್ತಿ ದಿವಸ ಬಾಳಿಕೆ ಬರುತ್ತೆ ಅನ್ನೋ ಗೊತ್ತಿಲ್ಲ ರೀ. ಅಂದರೆ ಜಾಸ್ತಿ ಯೂಸ್ ಮಾಡಿದಾಗ ಜಲ್ದಿ ಹಾಳಾಗೋ ಚಾನ್ಸ್ ಇರುತ್ತಲ್ರಿ. ಎಲ್ಲಕ್ಕಿಂತ ಕೈನೇ ಬೆಸ್ಟ್ ಅನ್ಸುತ್ತೆ ಒಂದೊಂದು ಸಲ ರೀ. ಯಾಕಂದರೆ ಅದು ಹಾಳು ಆಗಂಗಿಲ್ಲಲ್ಲ, ಹಾಗಾಗಿ. ಅಂದ್ರೆ ಅವಾಗೆಲ್ಲ ಹಿಂದಕ್ಕೆ ಕೈಲೇನೆ ಹಚ್ತಿದ್ರು ಎಣ್ಣೆ ರೀ. ಅಂದರೆ ಕೈಲೇ ಈ ರೀತಿ ಹಾಕ್ತಿದ್ರು, ಅದೇ ಬೆಸ್ಟ್ ಅಂತ ಅನ್ಸುತ್ತೆ ರೀ. ನನಗೂ ಭಾಳ ದಿವಸದಿಂದ ತೊಗೋಬೇಕಂತ ಆಸೆ ಇತ್ತಂತೆ ತೊಗೊಂಡಿದ್ದಷ್ಟೇ, ಎಷ್ಟು ದಿವಸ ಬರುತ್ತೋ ಗೊತ್ತಿಲ್ಲ. ಈಗ ಮಸ್ತಾಗಿ ಹೋಳ್ಗೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸ್ವಲ್ಪ ಹಿಟ್ಟು ಹಚ್ಬಿಟ್ಟು ಲಟ್ಟಿಸ್ಕೊಂಡ್ರೆ ಆಯಿತು. ಯಾವುದೇ ರೀತಿ ಹರಿಯೋದಾಗಲಿ ಕಟ್ ಆಗೋದಾಗಲಿ ಆಗಂಗಿಲ್ಲ ರೀ. ಅಂದ್ರೆ ಹೂರ್ಣನೂ ಪರ್ಫೆಕ್ಟಾಗಿರಬೇಕು ಮತ್ತು ಹಿಟ್ಟನ್ನು ಪರ್ಫೆಕ್ಟಾಗಿದ್ದರೆ ಬ್ಯಾಳಿ ಹೋಳ್ಗೆಕ್ಕಿಂತ ಗೆಣಸಿನ್ಕಾಯಿ ಹೋಳ್ಗೆನೇ ಮಾಡೋದು ಬೆಸ್ಟ್ ಅಂತ ಅನ್ಸುತ್ತೆ. ಅವಾಗೆಲ್ಲ ಅಂತಿದ್ರು, ಯಾರಿಗೆಲ್ಲ ಫಸ್ಟಿಗೆ ಹೋಳ್ಗೆ ಬರಂಗಿಲ್ಲಲ್ಲ ಅವರು ಗೆಣಸಿನ್ಕಾಯಿ ಹೋಳ್ಗೆ ಮತ್ತು ಸಜ್ಜಕದ ಹೋಳ್ಗೆ ಮಾಡಿಬಿಟ್ಟು ಕಲಿಬೇಕಂತ ಅಂತಿದ್ರು. ಅಂದ್ರೆ ಅಷ್ಟು ಈಜಿ ಅಂತ ಅನ್ಕೊಂತಿದ್ರು ರೀ. ಈಗ ಮಸ್ತಾಗಿ ಹೋಳ್ಗಿನೂ ರೆಡಿ ಆಕತ್ತಾವ ನೋಡ್ರಿ. ಆ್ಯಕ್ಚುಲಿ ಜಾಸ್ತಿ ಮಾಡ್ಬೇಕಂತಂದಿದ್ದೆ, ನಮ್ಮ ಮನೆಯವರು ಊಟಕ್ಕೆ ಬರಲ್ಲ ಅಂತಂದರು, ಅವ್ರ ಸಲಿಂದನೇ ಹೋಳ್ಗೆ ಮಾಡಿದ್ದು. ಆದರೆ ಇವತ್ತು ಹೊರಗೆ ಊಟ ಮಾಡಿ ಬರ್ತೀನಂತಂದರು. ಹಾಗಾಗಿ ಬೇಜಾರೂ ಆಯಿತು, ಸಿಟ್ಟೂ ಬಂತು, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅಂದರೆ ನಾವು ಇಷ್ಟಪಟ್ಟು ಏನಾದರೂ ಒಂದು ಮಾಡಿದಾಗ ಈ ರೀತಿ ಮಾಡಿಬಿಡ್ತಾರೆ. ಭಾಳ ಸಲ ಹಿಂಗೆ ಆಗುತ್ತೆ ನೋಡ್ರಿ. ಯಾರಿಗೆಲ್ಲ ಈ ರೀತಿ ಆಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಅಂದರೆ ಇಷ್ಟಪಟ್ಟು ಮಸ್ತಾಗಿ ಅಡ್ಗೆ ಮಾಡಿರ್ತೀವಿ, ಅವ್ರ ಫೇವ್ರೇಟ್, ಅವತ್ತು ಅವರು ಊಟಕ್ಕೆ ಬರಂಗಿಲ್ಲ. ಹಿಂಗೆ ಭಾಳ ಸಲ ಆಗುತ್ತೆ ನೋಡ್ರಿ. ಒಂದೊಂದು ಸಲ ಅಡ್ಗೆ ಮಾಡೋಕೆ ಬ್ಯಾಸ್ರ ಬಂದಿರ್ತೈತಿ, ಅವಾಗ ಜಲ್ದಿನೇ ಬಂದುಬಿಟ್ಟು ಊಟಕ್ಕೆ ಏನು ಮಾಡಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏನು ಮಾಡೋಕ್ಕಾಗಂಗಿಲ್ಲ ರೀ. ಅವರು ಹೊರಗಡೆ ಊಟ ಮಾಡಿ ಬರ್ತೀನಿ ಅಂದ ಕೂಡಲೇ ನಾವು ಊಟ ಮಾಡಿಬಿಟ್ವಿ. ಇದು ನೆಕ್ಸ್ಟ್ ಡೇ ನೋಡ್ರಿ, ಕಂಟಿನ್ಯೂ ಮಾಡಾಕತ್ತಿದ್ದು ನಿನ್ನೆ ಲಾಗ್ನ.
ಈಗಿದ್ರೆ ಬೆಳಗ್ಗೆ ಎದ್ದು ಫಸ್ಟಿಗೆ ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ಒಂದು ಗ್ಲಾಸ್ ಡಿಟಾಕ್ಸಿನ್ ಡ್ರಿಂಕ್ ಮಾಡ್ಕೊಂಡು ಕುಡಿದ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಇವತ್ತು ನಾಷ್ಟದ ಕೆಲಸ ಏನು ಜಾಸ್ತಿ ಇಲ್ಲ ರೀ, ಬರೀ ದೋಸೆ ಹಾಕಿ ಕೊಡೋ ಕೆಲಸ ಅಷ್ಟೇ ಐತಿ. ಹಿಟ್ಟನ್ನು ರೆಡಿ ಐತಿ. ಇನ್ನು ಪಲ್ಯ ಮಾಡಿಬಿಟ್ಟು ದೋಸೆ ಹಾಕಿ ಕೊಡೋದ್ರಿ. ನಿನ್ನಿದು ಸ್ವಲ್ಪ ಸಾಂಬಾರು ಇತ್ತು, ಚಟ್ನಿ ಮಾಡೋಕೆ ಹೋಗಲಿಲ್ಲ. ಬಟಾಟೆ ಪಲ್ಯ ದೋಸೆ ಮಾಡೋಕೆ ಬರುತ್ತಂತೆ. ಫಸ್ಟಿಗೆ ಒಂದು ಗ್ಲಾಸ್ ಕಷಾಯನೂ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಕಷಾಯ ಆದರೂ ಅನ್ಬೋದು, ಡಿಟಾಕ್ಸಿನ್ ಡ್ರಿಂಕ್ ಆದರೂ ಅನ್ಬೋದು, ಹೆಲ್ದಿ ಡ್ರಿಂಕ್ ಆದ್ರೂ ಅನ್ಬೋದು, ಭಾಳ ಬೆಸ್ಟ್ ನೋಡಿರಿ. ಯಾರಿಗೆಲ್ಲ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಮತ್ತು ಸ್ವಲ್ಪ ವೇಟ್ ಜಾಸ್ತಿ ಆಕೈತೆ ಅನಿಸ್ತಲ್ಲ, ಅವಾಗ ಈ ರೀತಿ ಬೆಳಗ್ಗೆ ಸ್ವಲ್ಪ ದಾಲ್ಚಿನ್ನಿ ಮತ್ತು ಸೋಂಪು, ಜೀರಿಗೆ ಎಲ್ಲ ಹಾಕಿಬಿಟ್ಟು ಕುದಿಸಿ ನೀರು ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ಬೇಕಂದ್ರೆ ಹನಿ ಅಥವಾ ಬೆಲ್ಲನ ಹಾಕ್ಬೋದು, ನಾನು ಏನೂ ಹಾಕಿಲ್ಲ ರೀ. ಈಗ ರೀ ನಮ್ಮ ತನು ಕೆಲಸ ಸ್ಟಾರ್ಟ್ ಮಾಡ್ಯಾವ ನೋಡ್ರಿ. ಬಟಾಟೆ ಪಲ್ಯ ರೆಡಿ ಮಾಡ್ಕೊಳಕತ್ತಾವು. ನಾನಿದ್ರೆ ದೋಸೆ ಹಾಕಿ ಕೊಡೋದಿನ ಕೆಲಸ ರೀ. ನನ್ನ ಮಗಳಿಗೆ ದೋಸೆ ಇದ್ಬಿಟ್ರೆ ಬಟಾಟೆ ಪಲ್ಯ ಬೇಕೇ ರೀ. ಬಟಾಟೆ ಪಲ್ಯ ಮಾಡ್ಲಿಕ್ಕಂದ್ರೆ ಆಕಿಗೆ ಸಿಟ್ಟು ಬಂದ್ಬಿಡುತ್ತೆ. ಹಾಗಾಗಿ ಆಕಿನೇ ರೆಡಿ ಮಾಡ್ಕೊಳಕಂತಾವ ನೋಡ್ರಿ. ನಾನು ಬರೀ ಚಟ್ನಿ ಮಾಡಿ ಬಿಡ್ಬೇಕಂತ ಅಂದಿದ್ದೆ, ನಿನ್ನೆ ಮಾಡಿದ್ದು ಸಾಂಬಾರು ಇತ್ತು. ಬ್ಯಾಡ ಮಮ್ಮಿ, ಬಟಾಟೆ ಪಲ್ಯನೇ ಮಾಡೋಣ, ನಾನು ಮಾಡ್ತೀನಿ ಅಂತೇಳಿ ಬಟಾಟಿನೂ ಕುದ್ಸಾಕೆ ಇಟ್ಟಿದ್ಲು. ಈ ಕಡೆ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಇಟ್ಟಿದ್ಲು. ಈಗ ಒಗ್ಗರಣೆ ಹಾಕಕ್ಕಂತಾವ ನೋಡ್ರಿ. ಪೂಜೆನೂ ಆಗಿತ್ತು. ಈಗಿದ್ರೆ ಎಲ್ಲರಿಗೂ ದೋಸೆ ಹಾಕಿ ಕೊಟ್ಬಿಟ್ಟು ನಾನು ದೋಸೆ ಹಾಕ್ಕೊಂಡು ತಿನ್ನಾಕಂತೀನಿ ನೋಡ್ರಿ. ಮಸ್ತಾಗಿ ಕರ್ಬೇವಿನ ಹಿಂಡಿ ಮತ್ತು ತುಪ್ಪ ದೋಸದ ಮೇಲೆ ಹಾಕಿಬಿಟ್ಟು ತಿಂದ್ಬಿಟ್ರಾಯ್ತು, ಭಾಳ ಮಸ್ತ್ ಆಗುತ್ತೆ ರೀ. ದೋಸೆನೂ ಅಷ್ಟೇ ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಂಡಿದ್ದು, ಅಂದ್ರೆ ಕ್ರಿಸ್ಪಿ ಬೇಕಂದ್ರೂ ಮಾಡ್ಕೋಬೋದು. ಈ ರೀತಿ ಸಾಫ್ಟಾಗಿ ಮಾಡಿ, ಸಾರಿ, ಕರ್ಬೇವಿನ ಹಿಂಡಿ ಮತ್ತು ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾಳ ಬೆಸ್ಟ್ ಆಗುತ್ತೆ. ನಾಷ್ಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಇನ್ನು ನೆನಪಂತ ಒಂದು ಕೆಲಸ ಭಾಳ ದಿವಸದಿಂದ ಪೆಂಡಿಂಗ್ ಹೋದೈತ್ರಿ. ಮಾಡ್ಬೇಕು ಮಾಡ್ಬೇಕಂತಂದ್ರೆ ಆಗಿತ್ತಿಲ್ಲ ರೀ. ಮತ್ತು ಇಷ್ಟು ದಿವಸ ನಿಂಬೆಹಣ್ಣು ಸ್ವಲ್ಪ ತುಟ್ಟಿನೇ ಇದ್ವಲ್ಲ, 10 ರೂಪಾಯಿಗೆ ಎರಡು ಅಷ್ಟೇ ಕೊಡ್ತಿದ್ರು. ಹಾಗಾಗಿ ಒಂದು 20-30 ರೂಪಾಯಿ ತಂದುಬಿಟ್ರು ಅವು ಜಲ್ದಿನೇ ಖಾಲಿ ಆಗಿಬಿಡ್ತಿದ್ದು ರೀ. ಅಂದ್ರೆ ನಾಷ್ಟಕ್ಕದೆಲ್ಲ ನಿಂಬೆಹಣ್ಣು ಜಾಸ್ತಿ ಹತ್ತಾವಲ್ಲ, ಹಾಗಾಗಿ ಒಂದು ತಿಂಗಳನೇ ಆಗಕ್ಕೆ ಬಂತು. ಬರೀ ಸೋಪ್ ಹಚ್ಚಿ ತಿಕ್ತಿದ್ದೆ ರೀ, ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿ ತಿಕ್ಕಿದ್ದಿಲ್ಲ. ಅದಕ್ಕಾಗಿ ಇವತ್ತು ಫುಲ್ ಅವಕ್ಕೆ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಒಂದು ತಾಸು ಮೇಲೆ ಬೇಕಾಗುತ್ತೆ. ಅದಕ್ಕಾಗಿ ಈಗ ಅದಕ್ಕೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳಕಂತೀನಿ. ಏನಿಲ್ಲ ರೀ, ಬರೀ ನಿಂಬೆಹಣ್ಣು ಮತ್ತು ಸಬೀನ ಇದ್ಬಿಟ್ರೆ ಆಯಿತು. ಕೈನೂ ಹೊಲಸಾಗಂಗಿಲ್ಲ ರೀ, ಭಾಳ ಹಿಂಗೆ ಕಪ್ಪಾಗಂಗಿಲ್ಲ, ಮತ್ತು ಈಜಿಯಾಗಿನೂ ಸ್ವಚ್ಛ ಆಗ್ತಾವೆ. ಸ್ವಲ್ಪ ಟೈಮ್ ತಗೋತ್ರಿ. ಅದಕ್ಕಾಗಿ ಈಗ ಒಂದು ನಾಲ್ಕು ನಿಂಬೆಹಣ್ಣು ಕಟ್ ಮಾಡ್ಕೊಳಕಂತೀನಿ ನೋಡ್ರಿ. ಈಗಂತೂ 10 ರೂಪಾಯಿಗೆ 10 ನಿಂಬೆಹಣ್ಣು ಕೊಡ್ತಾರೆ. ಹಾಗಾಗಿ ಒಂದು ನಾಲ್ಕು ನಿಂಬೆಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ರಿ. ಜಾಸ್ತಿ ನಿಂಬೆಹಣ್ಣು ತೊಗೊಂಡಷ್ಟು ಈಜೆಗೆ ಸ್ವಚ್ಛ ಆಗ್ತಾವ್ರಿ. ನಾವು ಸ್ವಲ್ಪ ನಿಂಬೆಹಣ್ಣು ತೊಗೊಂಬಿಟ್ಟು ಸ್ವಚ್ಛ ಮಾಡ್ತೀನಂದ್ರೆ ಸ್ವಲ್ಪ ಹೈರಾಣ ಆಗುತ್ತೆ, ಅಂದ್ರೆ ಕೈ ನೋವು ಬರುತ್ತೆ, ಭಾರ ಹಾಕಿ ತಿಕ್ಕಬೇಕಾಗುತ್ತೆ. ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ನಿಂಬೆಹಣ್ಣು ಮತ್ತು ಒಂದು 4 ಸ್ಪೂನಷ್ಟು ಸಬೀನ ತೊಗೊಂಡ್ಬಿಟ್ಟು ಇನ್ನು ತಿಕ್ಕೋ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಇಲ್ಲಿ ನಿಂತ್ಬಿಟ್ಟು ತಿಕ್ಬಿಟ್ರೆ ಕಾಲು ನೋವು ಬರ್ತಾವ್ರಿ, ಅಂದ್ರೆ ಒಂದು ತಾಸುಗಟ್ಟಲೆ ನಿಂದಿರ್ಬೇಕಲ್ಲ. ಅದಕ್ಕಾಗಿ ಹೊರಗಡೆ ಹೋಗಿ ನೀವಂತ ಕೂತ್ಬಿಟ್ಟು ತಿಕ್ಕಿದ್ರಾಯ್ತಂತ ತೊಗೊಂಡು ಹೊಂಟಿದ್ದೆ ರೀ. ನನ್ನ ಮಕ್ಕಳದು ಕೆಲಸ ಏನು ಸ್ಟಾರ್ಟ್ ಆಗೈತೆ ನೋಡ್ರಿ. ಮೊಬೈಲ್ ನೋಡಕ್ಕೆ ಎಲ್ಲೆಲ್ಲಿ ಕುಂತಾರು ಅಂದರೆ ಇವತ್ತು ಸೂಟಿ ಐತಲ್ರಿ, ಬಕ್ರೀದ್ ಐತಿ, ಹಾಗಾಗಿ ಇವತ್ತು ನಾಳೆಗೆ ಇದೇ ಕೆಲಸ ನೋಡ್ರಿ.
ಇಲ್ಲಿ ಒಬ್ಬ ಮನ್ಕೊಂಬಿಟ್ಟು ಮೊಬೈಲ್ ನೋಡಾಕತ್ತಾನು, ಕಾಲೆಲ್ಲ ಕುರ್ಚಿ ಮೇಲೆ ಇಟ್ಬಿಟ್ಟು. ತನು ಇದ್ರೆ ಎಲ್ಲಿ ಕುಂತ ನೋಡ್ರಿ, ಅಲ್ಲಿ ಇರ್ವಿ ಆಗ್ಯಾವಂತ. ಅದಕ್ಕೆ ಇಲ್ಲಿ ಮೂಲ್ಯಾಗ ಕುಂತ್ಬಿಟ್ಟು ಮೊಬೈಲ್ ನೋಡಾಕ ಅಂತೇಳ್ರಿ. ಇನ್ನು ಅರ್ಬಿನೂ ತೊಳಿಬೇಕಾಗೈತಿ. ಇನ್ನು ಅರ್ಬಿ ಅಲ್ಲಲ್ಲೇ ಇಟ್ಬಿಟ್ಟಾರು. ಅರ್ಬಿ ತೊಳೆಯೋ ಮುಂದಾಗ ಎಲ್ಲ ತೊಗೊಂಡ್ಬಿಟ್ಟು ಗಾಳ ಮಾಡಿಕೊಂಡು ತೊಳೆದು ಹಾಕ್ಬೇಕ್ರಿ. ಅವ್ರು ಏನು ಮಾಡ್ತಾರೋ ಮಾಡಲಿ, ನಾನು ಈ ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಾಷ್ಟ ಎಲ್ಲ ಆದಮೇಲೆ ಏನು ಕೆಲಸ ಇರುತ್ತೆ, ಮತ್ತು ಕಾಲೇಜು ಇರೋಂಗಿಲ್ಲ. ಮುಂಜಾನೆ ಒಂದು ತಾಸು 2 ತಾಸು ಆರಾಮ್ ಕುಂತು ಮೊಬೈಲ್ ನೋಡ್ತಾರಂತೇಳಿ ನಾನು ಬಿಟ್ಟಿರ್ತೀನಿ ರೀ. ನನ್ನ ಕೆಲಸ ಮಾತ್ರ ನಾನು ಮಾಡಲೇಬೇಕಲ್ಲ, ಅದಂತೂ ಏನೂ ಮಾಡೋಕ್ಕಾಗಂಗಿಲ್ಲ. ಸೂಟಿ ಇದ್ದರೂ ಅಷ್ಟೇ, ಸಾಲಿ ಚಾಲು ಇದ್ರೂ ಅಷ್ಟೇ, ನಮ್ಮ ಕೆಲಸ ನಾವು ಮಾಡಬೇಕಾಗುತ್ತೆ. ಎಲ್ಲ ಹೆಣ್ಮಕ್ಳದ್ದು ಪರಿಸ್ಥಿತಿ ಹಂಗೆ ರೀ, ಏನೂ ಮಾಡೋಕ್ಕಾಗಂಗಿಲ್ಲ. ನಮ್ಮ ಕೆಲಸ ನಾವು ಯಾವಾಗ ನಮ್ಗೆ ಟೈಮ್ ಸಿಗುತ್ತೆ ಮತ್ತು ಯಾವಾಗ ಮಾಡ್ಬೇಕಂತ ಅನ್ಸುತ್ತಲ್ಲ ಅವಾಗ ಮಾಡ್ತಾ ಇರೋದಷ್ಟೆ. ಇವನಂತೂ ಭಾಳ ದಿವಸದಿಂದ ಸ್ವಚ್ಛ ಮಾಡೇ ಇತ್ತಿಲ್ಲ ರೀ. ಇವತ್ತು ಫೈನಲಿ ಸ್ವಚ್ಛ ಮಾಡಿಬಿಡೋಣಂತ ತೊಗೊಂಡು ಕುಂತಿದ್ದೀನಿ ನೋಡ್ರಿ. ಯಾವ ರೀತಿ ಆಗ್ಯಾವು, ಕಬ್ಬಣ ಥರ ಆಗ್ಯಾವು. ಅವನ್ನ ಸ್ವಚ್ಛ ಮಾಡೋದಂದ್ರೆ ದೊಡ್ಡ ಕಷ್ಟದ ಕೆಲಸ ರೀ. ಯಾವಾಗಲೂ ಹಿತ್ತಾಳಿ ತಾಮ್ರ ಭಾಂಡೆ ಯೂಸ್ ಮಾಡೋಕೆ ಇಷ್ಟ ಆಗುತ್ತೆ, ಅವು ಸ್ವಚ್ಛ ಮಾಡೋಕೆ ಬಂದಾಗ ಐತ್ಲ ಸಿಕ್ಕಾಪಟ್ಟೆ ಬ್ಯಾಸರ ಅನ್ಸುತ್ತೆ, ಟೆನ್ಷನ್ನು ಆಗ್ತಾ ಇರ್ತೈತಿ. ಈಜಿಯಾಗೆ ಸ್ವಚ್ಛ ಆಗಂಗಿಲ್ಲ ರೀ. ವಾರದಾಗ ಒಂದು ಸಲ ತೊಳೆದು ಬಿಟ್ರೆ ಈಜಿಯಾಗೆ ಸ್ವಚ್ಛ ಆಗ್ತಾವು. ಮತ್ತು ಭಾಳ ದಿವಸ, ಒಂದು 20 ದಿವಸ, ಒಂದು ತಿಂಗಳ ತನಕ ಬಿಟ್ರಂತೂ ಭಾಳ ತನಕ ತಿಕ್ಕಬೇಕಾಗುತ್ತೆ ರೀ. ಪಟ್ ಪಟ್ ತಿಕ್ಕಾಕೆ ಹೋದ್ರೆ ಕೈನೇ ಬ್ಯಾನ್ ಆಗ್ತಾವು, ಸ್ವಚ್ಛ ಮಾತ್ರ ಆಗಂಗಿಲ್ಲ. ಹಾಗಾಗಿ ಸಾವಕಾಶವಾಗಿ ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿ ಈ ರೀತಿ ತಿಕ್ತಾ ಹೋಗಬೇಕು. ಮಿನಿಮಮ್ ಒಂದು 10ರಿಂದ 20 ನಿಮಿಷ ತಿಕ್ಕಬೇಕ್ರಿ. ಎರಡು ಸಲ ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿ ತಿಕ್ಕಬೇಕಾಗುತ್ತೆ. ಫಸ್ಟಿಗೆ ಒಂದು ಸಲ ನಿಂಬೆಹಣ್ಣು ಹಚ್ಚಿ ತಿಕ್ಬಿಡ್ಬೇಕ್ರಿ. ಮತ್ತೊಂದು ಸಲ ತೊಳೆದ್ಬಿಟ್ಟು ಮತ್ತೊಂದು ಸಲ ನಿಂಬೆಹಣ್ಣು ಸಬೀನ ಹಚ್ಚಿ ತಿಕ್ಕಿದಾಗ ಏನೈತಲ್ಲ ಭಾಳ ಸ್ವಚ್ಛ ಆಗ್ತಾವೆ, ಫುಲ್ ಹೊಸ ಥರ ಕಾಣ್ತಾವೆ ನೋಡ್ರಿ. ಅಂದರೆ ಟೈಮ್ ತೊಗೊಂಡು ತಿಕ್ಬೇಕು, ಪಟ್ ಪಟ್ ತಿಕ್ನಂತಂದ್ರೆ ಜಲ್ದಿ ಸ್ವಚ್ಛ ಆಗಂಗಿಲ್ಲ ರೀ. ಸುಮ್ಮನೆ ನಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ. ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ರೀ ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿದಾಗ. ಪಿತಾಂಬ್ರಿ ಹಚ್ಚಿ ತೊಳೆದ್ರೂ ಅಷ್ಟೇ ರೀ, ಅದಕ್ಕೂ ಟೈಮ್ ಹಿಡಿಯುತ್ತೆ ಮತ್ತು ಕೈಯೆಲ್ಲ ಕಪ್ಪಾಗ್ತಾವೆ ರೀ. ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿ ತಿಕ್ಕಿದಾಗ ಕೈ ಕಪ್ಪಾಗಂಗಿಲ್ಲ ರೀ. ಮತ್ತು ಯಾವುದೇ ಬ್ರಷ್ ಬೇಕು ಮತ್ತು ಏನು ಬೇಕಂತೇನಿಲ್ಲ ರೀ. ಜಸ್ಟ್ ನಿಂಬೆಹಣ್ಣು ಸಬೀನ ಹಚ್ಬಿಟ್ಟು ಈ ರೀತಿ ತಿಕ್ಕೊಂತ ಹೋದಂಗೆ ಏನೈತಲ್ಲ ಬೆಳ್ಳಗಾಗಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಯಾವ ರೀತಿ ಇತ್ತು, ಫೈನಲಿ ಯಾವ ರೀತಿ ಅದು ಅಂದರೆ ಒಂದು ತಾಸು ಟೈಮ್ ತೊಗೊಂತ ನೋಡ್ರಿ. ಫೈನಲಿ ನೀಟಾಗಿ ಎಲ್ಲ ತಿಕ್ಕಿ ತೊಳೆದ್ಬಿಟ್ಟು ಇಟ್ಟಿದ್ದೆ. ಇನ್ನು ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಸ್ವಚ್ಛಗೆ ಒರೆಸಿ ಇಟ್ಕೋಬೇಕ್ರಿ. ಹಂಗೆ ಇಟ್ಬಿಟ್ರೆ ಅವು ಕಪ್ಪು ಕಲಿ ಬೀಳ್ತಾವ್ರಿ. ಅದಕ್ಕಾಗಿ ನಾನು ಒರೆಸ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಗಾಳಿಗೆ ಇಡ್ಬೇಕ್ರಿ, ಆಮೇಲೆ ಆರದ್ಮೇಲೆ ನೀರು ತುಂಬಿ ಇಡಬೇಕಾಗುತ್ತೆ. ಈಗಿದ್ರೆ ಟ್ರೈಫಾಡ್ನು ಭಾಳ ಹೊಲಸಾಗಿತ್ತು, ಅದಕ್ಕೂ ಸ್ವಲ್ಪ ಸೋಪ್ ಹಚ್ಬಿಟ್ಟು ಜಳಕ ಮಾಡಿಸಿದೆ ನೋಡ್ರಿ. ಅಂದ್ರೆ ನಾವು ಅಡುಗೆ ಮಾಡೋ ಮುಂದಾಗ ಹಿಟ್ಟಿನ ಕೈ, ಎಣ್ಣೆ ಕೈ ಎಲ್ಲ ಹಿಡಿತೀವಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಎಣ್ಣೆ ಜಿಡ್ಡು ಥರ ಆಗಿತ್ತು. ಅದಕ್ಕೂ ಸ್ವಲ್ಪ ಲೈಟಾಗಿ ಸೋಪ್ ಹಚ್ಬಿಟ್ಟು ತೊಳೆದ್ಬಿಟ್ಟು ಇಟ್ಟಿದ್ದೀನಿ ರೀ. ಅದಕ್ಕೂ ಒರೆಸಿ ಇನ್ನಿದ್ರೆ ಫೈನಲಿ ಇವೆಲ್ಲ ಸ್ವಚ್ಛ ಆದವಲ್ಲ, ಇನ್ನು ಎತ್ತಿಟ್ಬಿಟ್ಟು ಅರ್ಬಿ ಅಷ್ಟು ತೊಳೆದ್ರೆ ಆಯ್ತಂತೆ ಒಯ್ಯಾಕಂತೀನಿ ನೋಡ್ರಿ. ಒಳಗಡೆನೂ ಯಾವ ರೀತಿ ಸ್ವಚ್ಛ ಆಗ್ಯಾವು.
ಒಳಗೂ ಅಷ್ಟೇ ರೀ, ಸಬೀನ ಮತ್ತು ನಿಂಬೆಹಣ್ಣು ಹಚ್ಬಿಟ್ಟು ಸ್ವಲ್ಪ ಸ್ಕ್ರಬ್ ಹಚ್ಚಿ ತಿಕ್ಕಬೇಕು. ಯಾಕಂದ್ರೆ ನೀರು ತುಂಬಿಟ್ಟಿರ್ತೀವಲ್ಲ, ಒಳಗೆಲ್ಲ ಕಪ್ಪಾಗ್ಬಿಟ್ಟಿರ್ತಾವೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಿಂಬೆಹಣ್ಣು ಮತ್ತು ಸಬೀನ ಹಚ್ಚಿ ತೊಳೆದಾಗ ಏನೈತಲ್ಲ ಸ್ವಚ್ಛ ಆಗ್ತಾವೆ ನೋಡ್ರಿ. 4 ನಿಂಬೆಹಣ್ಣು ತೊಗೊಂಡಿದ್ದೆ, 4 ನಿಂಬೆಹಣ್ಣು ಖಾಲಿ ಮಾಡಿದ್ದು. ಅಂದರೆ ಸ್ವಚ್ಛ ಆದಾಗ ಸ್ವಲ್ಪ ಜಾಸ್ತಿ ಖುಷಿನೇ ಅನ್ಸುತ್ತಲ್ರಿ, ಸ್ವಲ್ಪ ಟೈಮ್ ತೊಗೊಂಡ್ರು. ಆದರೆ ಯೂಸ್ ಮಾಡೋಕ್ಕಿಂತ ಇದು ಏನಂತಾರೆ, ಸ್ವಚ್ಛ ಮಾಡೋದು ಮಾತ್ರ ದೊಡ್ಡ ಕೆಲಸನ ರೀ. ಹಾಗಾದ್ರೆ ಕೈನೂ ಯಾವುದೇ ರೀತಿ ಕಪ್ಪನೂ ಆಗಿಲ್ಲ, ಎಷ್ಟು ಸ್ವಚ್ಛನೇ ಅದಾವು. ಅಂದ್ರೆ ಪಿತಾಂಬ್ರಿ ಹಚ್ಚಿದಾಗ ಫುಲ್ ಕಪ್ಪಾಗ್ಬಿಡ್ತಾವ್ರಿ, ಮತ್ತು ಎಷ್ಟೇ ತಿಕ್ಕಿದ್ರೂ ಹೋಗಂಗಿಲ್ಲ. ಈಗ ಅವನು ಎಲ್ಲ ತಿಕ್ಕಿ ಒರೆಸಿ ಇಟ್ಟಿದ್ದೀನಿ ರೀ. ನೀರು ತುಂಬಬೇಕಿನ್ನ ನೋಡೋಣ, ಸಂಜೆ ಮುಂದಾಗ ಅಥವಾ ನಾಳೆ ಬೆಳಗ್ಗೆ ತುಂಬಾಕೆ ಬರುತ್ತಂತೇಳಿ. ನನಗೂ ಸ್ವಲ್ಪ ಸುಸ್ತು ಅನ್ಸ್ದಂಗೆ ಅನ್ಸಾಕತ್ತಿತ್ತು. ಮತ್ತು ಹೊರಗಡೆ ಕ್ಲೈಮೇಟ್ಸ್ ಅಂತೂ ಫುಲ್ ಗಾಳಿ ಮತ್ತು ಮಳೆ ಬರೋ ಥರ ಆಗೈತಿ. ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿಬೇಕಂತೇಳಿ ಚಾಕ ಇಟ್ಟಿದ್ದೀನಿ ನೋಡ್ರಿ. ಅಂದರೆ ಟೈಮಿಗೆ 11:30 ಆಗೈತಿ. ಇನ್ನು ಹೊರಗಡೆ ವೆದರ್ ಯಾವ ರೀತಿ ಐತಿ ನೋಡ್ರಿ, ಫುಲ್ ಮೋಡ ಮತ್ತು ಗಾಳಿ ಬಿಟ್ಟೈತಿ. ಹಾಗಾಗಿ ಒಂದು ಕಪ್ ಚಹಾ ಕುಡಿದು ಬಿಟ್ರೆ ಐತಂತ ಚಾನು ರೆಡಿ ಮಾಡ್ಕೊಂಡ್ಬಿಟ್ಟು ಮಸ್ತಾಗಿ ಹೊರಗಡೆ ನಿಂತು ಚಾನು ಕುಡ್ದೆ ನೋಡ್ರಿ. ಬರೀ ಬ್ಯಾಡ್ ಕಮೆಂಟ್ಗಳ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋಕ್ಕಿಂತ ಒಳ್ಳೆ ಕಮೆಂಟ್ಗಳು ಓದ್ಬಿಟ್ಟು ಖುಷಿ ಪಡೋಣ ಅಂತ ಇವತ್ತು ನಾನು ಒಂದು 4 ಒಳ್ಳೆ ಕಮೆಂಟ್ಗಳನ್ನ, ಅಂದ್ರೆ ನನ್ನ ಮನಸ್ಸಿಗೆ ಖುಷಿ ಕೊಟ್ಟಿದ್ದ ಕಮೆಂಟ್ಗಳನ್ನ ಇಲ್ಲಿ ಆ್ಯಡ್ ಮಾಡಿದ್ದು. ನಾನು ಓದ್ಬಿಟ್ಟು ಜಾಸ್ತಿ ಖುಷಿ ಪಟ್ಟಿದ್ದು, ನೀವು ಓದ್ಲಿ ಅಂತ ಇಲ್ಲಿ ಆ್ಯಡ್ ಮಾಡಿದ್ದು. ಅಂದರೆ ಕೆಲವೊಂದು ಕಮೆಂಟ್ಗಳನ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ ರೀ. ಯಾರ್ದಾದ್ರೂ ಕಮೆಂಟ್ ಓದಿದ್ರೆ ಬೇಜಾರು ಮಾಡ್ಕೋಬೇಡ್ರಿ. ನನಗಂತೂ ಈ ರೀತಿ ಕಮೆಂಟ್ ಓದೋಕೆ ಜಾಸ್ತಿನೇ ಖುಷಿ ಆಗುತ್ತೆ. ಅಂದ್ರೆ ನಮ್ಮ ಬಗ್ಗೆ ಕೆಲವೊಬ್ಬರು ಅಂದರೆ ಎಲ್ಲೇ ಒಬ್ಬರು ಕೆಟ್ಟದಾಗಿ ಮಾತಾಡ್ತಾರೆ ಮತ್ತು ಕೆಟ್ಟದಾಗೆ ಕಮೆಂಟ್ ಮಾಡ್ತಾರಂತ ತಲೆ ಕೆಡ್ಸ್ಕೊಳ್ಳೋಕ್ಕಿಂತ ನಮ್ಮ ಬಗ್ಗೆ ಎಷ್ಟು ಜನ ಒಳ್ಳೇದನ್ನು ಮಾತಾಡ್ತಾರೋ ಮತ್ತು ಒಳ್ಳೆ ರೀತಿ ಕಮೆಂಟ್ ಮಾಡ್ತಾರಲ್ಲ, ಅದನ್ನ ನೋಡಿಬಿಟ್ಟು ಜಾಸ್ತಿ ಖುಷಿ ಪಡ್ಬೇಕಂತ ನನಗೆ ಅನ್ನಿಸ್ತಾ. ಹಾಗಾಗಿ ಇವತ್ತು ಒಂದು 4 ಒಳ್ಳೆ ಕಮೆಂಟ್ಗಳನ್ನ ಇಲ್ಲಿ ಆ್ಯಡ್ ಮಾಡಿದ್ದು. ನನಗಂತೂ ಈ ಕಮೆಂಟ್ ಓದಿ ಜಾಸ್ತಿ ಖುಷಿ ಆಯಿತು ಮತ್ತು ಮನಸ್ಸೂ ಹಗುರಾಯ್ತು ನೋಡ್ರಿ. ಅಂದ್ರೆ ಏನಂತಾರಲ್ಲ, ಅದು ನೋವಾದಾಗ ಈ ರೀತಿ ಒಳ್ಳೆ ಮಾತುಗಳಾಗಲಿ ಮತ್ತು ಒಳ್ಳೆ ಕಮೆಂಟ್ಗಳಾಗಲಿ ಮನಸ್ಸಿಗೆ ಜಾಸ್ತಿ ಖುಷಿ ಕೊಡುತ್ತೆ ಮತ್ತು ಮನ್ಸಿಗೆ ಹಿತಾನೂ ಅನಿಸುತ್ತಲ್ಲ. ಖುಷಿನ ಹಂಚ್ಕೊಂಡಾಗ ಏನೈತಲ್ರಿ, ಅದು ಡಬಲ್ ಆಗುತ್ತಂತಾರೋ. ಹಾಗಾಗಿ ನಾನು ಇವತ್ತು ನಿಮ್ಮ ಸಂಗಟ ಹಂಚ್ಕೊಂಡ್ಬಿಟ್ಟು ನನ್ನ ಖುಷಿನೂ ಜಾಸ್ತಿ ಆಯ್ತು ನೋಡ್ರಿ. ಅಂದ್ರೆ ದುಃಖ ಆಗಲಿ ಮತ್ತು ಬೇಜಾರಾಗಲಿ ಹಂಚ್ಕೊಂಡಾಗ ಅದು ಕಮ್ಮಿ ಆಗುತ್ತಂತಾರಲ್ಲ, ಹಾಗಾಗಿ ನಾನು ಬ್ಯಾಡ್ ಕಮೆಂಟ್ ಬಗ್ಗೆ ಸ್ವಲ್ಪ ಜಾಸ್ತಿನೇ ಮಾತಾಡಿನಂತ ನನಗೆ ಅನಿಸ್ತು. ಆದ್ರೂ ಬೇಜಾರಾದಾಗ ಹಂಗೆ ಅನ್ಸುತ್ತಲ್ರಿ. ಈಗ ರೀ ಮಧ್ಯಾಹ್ನ ಅಡ್ಗಿನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಟೈಮ್ 1:30 ಆಗಿತ್ತು. ಅಂದ್ರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇನ್ನು ಅಡ್ಗೆ ಮಾಡಿ ಕೊಟ್ರಾಯ್ತಂತ. ನಿನ್ನಿದ ಹೂರ್ಣ ಮತ್ತು ಹಿಟ್ಟ ಇತ್ತಲ್ರಿ ಗೆಣಸಿನ್ಕಾಯಿ ಹೋಳ್ಗಿದು, ಹಾಗಾಗಿ ಹೋಳ್ಗೆ ಮತ್ತು ಒಂದೆರಡು ಚಪಾತಿ ಮಾಡ್ರಾಯ್ತು. ಮತ್ತು ಇನ್ನು ದೋಸೆ ಹಿಟ್ಟೈತೆ, ದೋಸೆ ಬೇಕಂದ್ರೆ ದೋಸೆನೂ ಹಾಕಿ ಕೊಡಾಕೆ ಬರುತ್ತಂತೆ. ಇನ್ನು ಮಸ್ತಾಗಿ ಗೆಣಸಿನ್ಕಾಯಿ ಹೋಳ್ಗೆ ಒಂದೆರಡು ಮತ್ತು ಚಪಾತಿ ಮಾಡ್ರೈತ್ರಿ. ಅಂದ್ರೆ ಬೇಕಂದಾಗ ಒಂದು ಎರಡು ಅಥವಾ ಒಂದು ಅಷ್ಟೇ ಮಾಡ್ಕೊಂಡು ತಿಂದ್ರೆ ಆಯಿತು. ಬಿಸಿ ಹೋಳ್ಗೆ ತುಪ್ಪ ಅಥವಾ ಹಾಲು ಹಾಕೊಂಡು ತಿಂದ್ರೆ ಮಸ್ತ್ ಆಗೋತ್ರಿ. ಹಾಗಾಗಿ ನಾನು ರೆಡಿ ಮಾಡಿ ಇಟ್ಟಿರ್ತೀನಿ, ಬೇಕಂದಾಗ ಅದನ್ನ ರೆಡಿ ಮಾಡಿ ಕೊಟ್ರೆ ಆಯ್ತು ಅಂತ ಹೇಳಿ. ನಮ್ಮ ಮನೆಯವ್ರ ಸಲಂದಂತೆ ಮಾಡಿದ್ದು, ಅವ್ರು ಊಟನೇ ಮಾಡಿಲ್ಲ. ನಿನ್ನೆ ಸಂಜೆ ಮುಂದಾಗ ಮಾಡಿದ್ದು, ಅವಾಗನೂ ಹೊರಗಡೆ ಉಂಡು ಬಂದರು. ಬೆಳಗ್ಗೆ ಅಂತೂ ನಾಷ್ಟ ಮಾಡಿ ಹೋಗ್ಯಾರು. ಇವತ್ತು ಸಂಜೆ ಮಾಡಿ ಇದನ್ನ ಮಾಡಿ ಕೊಟ್ರೆ ಆಯ್ತು ರೀ.
ಅಂಥೇಳಿ ಈಗ ಎಷ್ಟು ಬೇಕಲ್ಲ ಅಷ್ಟೇ ಒಂದೆರಡು ಹೋಳ್ಗೆ ಮಾಡಿದ್ದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ.